Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಈ 3 ತಿಂಗಳಲ್ಲಿ ಹುಟ್ಟಿದ ಮಕ್ಕಳು ಹೆಚ್ಚು ಭಾಗ್ಯಶಾಲಿಗಳಾಗಿರ್ತಾರೆ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಹಾಗೂ ಲೈವ್ ನೋಡಬಹುದು. ತಮ್ಮ ಮಕ್ಕಳು ಬುದ್ಧಿವಂತರಾಗಬೇಕು, ಪ್ರತಿಭಾವಂತರಾಗಬೇಕು, ಜೊತೆಗೆ ಅದೃಷ್ಟಶಾಲಿಗಳೂ ಆಗಬೇಕು ಅಂತ ಪ್ರತಿಯೊಬ್ಬ ತಂದೆ ತಾಯಿ ಕೂಡ ಬಯಸ್ತಾರೆ ಅಲ್ವಾ? ಆದ್ರೆ ಎಲ್ಲರ ಮಕ್ಕಳು ಎಲ್ಲವನ್ನೂ ಪಡೆಯುವುದಕ್ಕೆ ಸಾಧ್ಯ ಇಲ್ಲ. ಕೆಲವು ಮಕ್ಕಳು ಹುಟ್ಟುವಾಗ್ಲೇ ಬುದ್ಧಿವಂತರಾಗಿರ್ತಾರೆ, ಇನ್ನು ಕೆಲವು ಮಕ್ಕಳು ಅದೃಷ್ಟವನ್ನ ಹೊತ್ತು ಹೊಟ್ಕೊಂಡಿರ್ತಾರಂತೆ. ಆದ್ರೆ ಕೆಲವು ಮಕ್ಕಳು ಬೆಳೆದ ಮೇಲೆ ಅದೃಷ್ಟವನ್ನ ಹೊತ್ತು ತರ್ತಾರೆ. ಆದ್ರೆ ನೀವು ನಿಮ್ಮ ಮಕ್ಕಳು ಕೂಡ ಅದೃಷ್ಟವಂತರಾಗಿರ್ತಾರೋ, ಅವರ ಜೀವನದಲ್ಲಿ ಎಲ್ಲವೂ ಅವ್ರು ಅಂದುಕೊಂಡಂತೆಯೇ ಆಗುತ್ತೋ ಅನ್ನೋದನ್ನ ತಿಳಿಬೇಕು ಅಂತಂದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಜೊತೆಗೆ ಲೈಕ್ ಕೊಡೋದನ್ನ ಮರಿಬೇಡಿ. ನಾವು ನೋಡಿರೋ ಹಾಗೆ ಕೆಲವೊಂದು ಮಕ್ಕಳು ಶ್ರೀಮಂತರ ಮನೆಯಲ್ಲಿ ಹುಟ್ಟುತ್ತಾರೆ. ಅವರು ಹುಟ್ಟಿದ ಮನೆಯಲ್ಲಿ ಎಲ್ಲಾ ರೀತಿಯ ಶ್ರೀಮಂತಿಕೆ, ಸುಖ, ಸೌಲಭ್ಯ ಎಲ್ಲವೂ ಇರುತ್ತೆ. ಇನ್ನು ಕೆಲವು ಮಕ್ಕಳು ತುಂಬಾನೇ ಬಡ ಕುಟುಂಬದಲ್ಲಿ, ಬಟ್ಟೆ ಕೂಡ ಇಲ್ಲದಂತಹ ಕುಟುಂಬದಲ್ಲಿ ಅಥವಾ ಒಂದೊತ್ತು ಆಹಾರಕ್ಕೂ ಕಷ್ಟಪಡುವಂತಹ ಕುಟುಂಬದಲ್ಲಿ ಜನಿಸ್ತಾರೆ. ಇವರ ಜೀವನ ತುಂಬಾನೇ ಸಂಕಷ್ಟದಲ್ಲಿರುತ್ತೆ. ಇದನ್ನ ನೋಡಿದಾಗ ನಿಮಗೂ ಅಚ್ಚರಿಯಾಗಬಹುದು ಅಲ್ವಾ? ಅದು ಹೇಗೆ ಒಂದು ಮಗುವಿಗೆ ಶ್ರೀಮಂತಿಕೆ, ಊಟ, ಹಣ, ಆಸ್ತಿ ಎಲ್ಲ ಇದೆ, ಮತ್ತೊಂದು ಮಗುವಿಗೆ ಇಷ್ಟೊಂದು ಬಡತನ, ಇಷ್ಟೊಂದು ಕಷ್ಟ ಯಾಕೆ ಅಂತ? ಈಗಷ್ಟೇ ಹುಟ್ಟಿದ ಮಗುವಿನ ಜೀವನ ಯಾಕೆ ವಿಭಿನ್ನವಾಗಿರುತ್ತೆ ಅಂತ ನಿಮಗೂ ಅನಿಸ್ಬಹುದು ಅಲ್ವಾ? ಇದೆಲ್ಲವೂ ನಾವು ಹಿಂದಿನ ಜನ್ಮದಲ್ಲಿ ಮಾಡಿದ ಪಾಪಕರ್ಮಗಳಿಗೆ ಅನುಗುಣವಾಗಿ ಫಲ ದೊರೆಯುವಂಥದ್ದು. ಯಾರು ಹಿಂದಿನ ಜನ್ಮದಲ್ಲಿ ಒಳ್ಳೆಯದನ್ನ ಮಾಡಿರ್ತಾರೋ ಅವರು ಈ ಜನ್ಮದಲ್ಲಿ ಶ್ರೀಮಂತ ಮನೆಯಲ್ಲಿ ಜನಿಸ್ತಾರೆ. ಅದೇ ರೀತಿ ಯಾರು ಹಿಂದಿನ ಜನ್ಮದಲ್ಲಿ ಪಾಪಕರ್ಮಗಳನ್ನ ಮಾಡಿರ್ತಾರೋ ಅವರು ಈ ಜನ್ಮದಲ್ಲಿ ಬಡವರ ಮನೆಯಲ್ಲಿ ಜನಿಸ್ತಾರೆ. ಅದೇ ರೀತಿ ಹುಟ್ಟಿರುವ ಮಗುವಿನ ಬುದ್ಧಿ, ಶರೀರ ಕೂಡ ಕಳೆದ ಜನ್ಮದ ಪಾಪ ಪುಣ್ಯಗಳ ಮೇಲೆ ಅವಲಂಬಿಸಿರುತ್ತೆ. ಕೆಲವರು ತುಂಬಾನೇ ಆರೋಗ್ಯವಂತರಾಗಿರ್ತಾರೆ. ಅವರು ಏನೇ ತಿಂದರೂ ಸಹ ಚೆನ್ನಾಗಿ ಜೀರ್ಣಕ್ರಿಯೆ ಆಗುತ್ತೆ. ಇದರಿಂದ ಅವರಿಗೆ ಹೆಚ್ಚಿನ ಸಮಸ್ಯೆಗಳು ಕೂಡ ಕಾಡೋದಿಲ್ಲ. ಇನ್ನು ಕೆಲವರ ಆರೋಗ್ಯ ಯಾವಾಗ ನೋಡಿದ್ರೂ ಸಮಸ್ಯೆಯ ಗೂಡಾಗಿರುತ್ತೆ. ಅವರಿಗೆ ಯಾವುದೇ ಆಹಾರ ತಿಂದ್ರೂ ಒಂದಲ್ಲ ಒಂದು ಸಮಸ್ಯೆ ಕಾಡುತ್ತೆ. ಅಷ್ಟೇ ಅಲ್ಲ, ಅವರಿಗೆ ಸರಿಯಾಗಿ ಯಾವ ಆಹಾರ ತಿನ್ನೋದಕ್ಕೂ ಕೂಡ ಸಾಧ್ಯ ಆಗೋದೇ ಇಲ್ಲ. ಅವರು ಯಾವಾಗ್ಲೂ ಔಷಧಿಗಳನ್ನ ತಗೊಳ್ತಾನೆ ಇರ್ತಾರೆ. ಇಲ್ಲವಾದ್ರೆ ಅವರಿಗೆ ಆರೋಗ್ಯ ಸಮಸ್ಯೆಗಳು ಕಾಡ್ತಾ ಇರುತ್ತೆ. ಇದಕ್ಕೆ ಕಾರಣವು ಹಿಂದಿನ ಜನ್ಮದಲ್ಲಿ ಮಾಡಿದ ಪಾಪಕರ್ಮವಾಗಿದೆ.
ಯಾರು ಹಿಂದಿನ ಜನ್ಮದಲ್ಲಿ ತುಂಬಾನೇ ಒಳ್ಳೆಯ ಪುಣ್ಯಗಳನ್ನ ಮಾಡ್ತಾರೋ ಅವರಿಗೆ ಈ ಜನ್ಮದಲ್ಲಿ ಉತ್ತಮ ಆರೋಗ್ಯಯುತ ಶರೀರ ಸಿಗುತ್ತೆ. ಅದೇ ರೀತಿ ಅತಿ ಹೆಚ್ಚು ಪಾಪ ಮಾಡಿದವರಿಗೆ ಕೆಟ್ಟದಾದ ಅಸ್ವಸ್ಥ ಶರೀರ ಪ್ರಾಪ್ತಿಯಾಗುತ್ತೆ. ಇದೇ ರೀತಿ ಪುಣ್ಯ ಮಾಡಿದ ವ್ಯಕ್ತಿ ಈ ಜನ್ಮದಲ್ಲಿ ಬುದ್ಧಿವಂತರಾಗಿ ಹುಟ್ಟುತ್ತಾರೆ. ಅವರು ತಮ್ಮ ಬುದ್ಧಿವಂತಿಕೆಯನ್ನ ಉಪಯೋಗಿಸಿ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಾರೆ. ಜೀವನದಲ್ಲಿ ಉತ್ತಮ ರೀತಿಯಲ್ಲಿ ಬದುಕ್ತಾರೆ. ಬುದ್ಧಿವಂತಿಕೆಯಿಂದ ವ್ಯವಹಾರಗಳನ್ನ ಮಾಡೋ ಮೂಲಕ ಯಶಸ್ವಿ ವ್ಯಕ್ತಿ ಕೂಡ ಆಗ್ತಾರೆ. ಆದ್ರೆ ಕೆಲವರು ಅಂದ್ರೆ ಹಿಂದಿನ ಜನ್ಮದಲ್ಲಿ ಪಾಪ ಮಾಡಿದ ವ್ಯಕ್ತಿ ಈ ಜನ್ಮದಲ್ಲಿ ಮಂದಬುದ್ಧಿಯಾಗಿ ಜನಿಸ್ತಾರೆ. ಇದರಿಂದಾಗಿ ಅವರು ಜೀವನದಲ್ಲಿ ಸಫಲತೆಯನ್ನ ಹೊಂದೋದೇ ಇಲ್ಲ. ತಮ್ಮ ಮಂದಬುದ್ಧಿಯಿಂದಾಗಿ ಜೀವನದಲ್ಲಿ ಸದಾ ಹಿಂದೆಯೇ ಉಳಿತಾರೆ. ಈಗ ನಾವು ನಿಮಗೆ ಯಾವ ತಿಂಗಳಲ್ಲಿ ಹುಟ್ಟಿದ ಮಕ್ಕಳು ಹೆಚ್ಚು ಬುದ್ಧಿವಂತರಾಗಿರ್ತಾರೆ ಅನ್ನೋದನ್ನ ನೋಡೋಣ. ಜನವರಿ ಮತ್ತು ಫೆಬ್ರವರಿಯಲ್ಲಿ ಹುಟ್ಟಿದ ಮಕ್ಕಳು ಹೆಚ್ಚು ಬುದ್ಧಿವಂತರಾಗಿರ್ತಾರೆ. ತಮ್ಮ ಜೀವನದಲ್ಲಿ ಯಶಸ್ಸು ಕೂಡ ಪಡಿತಾರೆ. ಇವರಿಗೆ ತಮ್ಮ ಮೇಲೆ ಅಪಾರವಾದ ನಂಬಿಕೆ ಇರುತ್ತೆ. ತಮ್ಮ ಜೀವನದಲ್ಲಿ ಮುಂದೆ ಏನಾಗಬೇಕು ಅನ್ನೋದನ್ನ ಮೊದಲೇ ನಿರ್ಧರಿಸಿರ್ತಾರೆ ಹಾಗೂ ಅದನ್ನ ಆದಷ್ಟು ಬೇಗನೆ ಯಶಸ್ವಿಗೊಳಿಸ್ತಾರೆ. ಆ ಮೂಲಕ ಶೀಘ್ರದಲ್ಲೇ ಈ ವ್ಯಕ್ತಿ ಯಶಸ್ವಿ ಉದ್ಯಮಿಯಾಗಿ ಕೂಡ ಬೆಳೆಯುವಂತ ಸಾಧ್ಯತೆ ಇರುತ್ತೆ. ಇಂತಹ ಮಕ್ಕಳ ಪೋಷಕರು ತಮ್ಮ ಮಕ್ಕಳ ಬಗ್ಗೆ ತುಂಬಾನೇ ಹೆಮ್ಮೆ ಪಡ್ತಾರೆ. ಹಾಗೇನೆ ಮಾರ್ಚ್ ಮತ್ತು ಏಪ್ರಿಲ್ನಲ್ಲಿ ಜನಿಸಿದ ಮಕ್ಕಳ ಬಗ್ಗೆ ಹೇಳೋದಾದ್ರೆ, ಮಾರ್ಚ್ ಏಪ್ರಿಲ್ನಲ್ಲಿ ಜನಿಸಿದವರು ಹೆಚ್ಚು ಕೋಪಿಷ್ಠರಾಗಿರ್ತಾರೆ. ಇವರು ಮಾತ್ ಮಾತಿಗೆ ಕೋಪ ಮಾಡ್ಕೊಳ್ಳೋರಾಗಿರ್ತಾರೆ. ಇತರರ ಮೇಲೆ ಸಿಡಿಮಿಡಿಗೊಳ್ತಿರ್ತಾರೆ. ತಮ್ಮನ್ನು ತಾವು ಶ್ರೇಷ್ಠರನ್ನಾಗಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾನೆ ಇರ್ತಾರೆ. ಇವರು ತುಂಬಾನೇ ಶಕ್ತಿಶಾಲಿಯಾಗಿರ್ತಾರೆ. ತಮ್ಮ ಕರಿಯರ್ ಬಿಲ್ಡ್ ಮಾಡೋದಕ್ಕೆ ಸಾಕಷ್ಟು ಪರಿಶ್ರಮ ಪಡ್ತಾರೆ. ಮೇ ಮತ್ತು ಜೂನ್ನಲ್ಲಿ ಜನಿಸಿದ ಮಕ್ಕಳು ತುಂಬಾನೇ ಭಾಗ್ಯಶಾಲಿಗಳಾಗಿರ್ತಾರೆ. ಇವರು ಮೃದು ಹೃದಯಗಳಾಗಿರ್ತಾರೆ. ಇವರು ಯಾವಾಗ್ಲೂ ಇತರರಿಗೆ ಸಹಾಯ ಮಾಡೋದಕ್ಕೆ ಮುಂದಾಗಿರ್ತಾರೆ. ಆದ್ರೆ ಎಲ್ಲಾ ಸಮಯದಲ್ಲೂ ಇವರಿಗೆ ಅದೃಷ್ಟ ಕೈ ಹಿಡಿಯೋದಿಲ್ಲ. ಕೆಲವೊಮ್ಮೆ ಇವರು ಜನರ ಮೋಸಕ್ಕೆ ಒಳಗಾಗ್ಬೇಕಾಗತ್ತೆ. ಇವರಿಗೆ ವ್ಯಾಪಾರದಲ್ಲಿ ನಷ್ಟವೂ ಆಗತ್ತೆ. ಅಷ್ಟೇ ಅಲ್ಲ, ಈ ತಿಂಗಳಲ್ಲಿ ಜನಿಸಿದ ಮಕ್ಕಳು ತಮ್ಮ ಭವಿಷ್ಯವನ್ನ ತಾವೇ ನಿರ್ಧರಿಸ್ತಾರೆ. ಇನ್ನು ಜುಲೈ ಮತ್ತು ಆಗಸ್ಟ್ನಲ್ಲಿ ಜನಿಸಿದ ಮಕ್ಕಳು ತುಂಬಾನೇ ದಯಾಳು ಸ್ವಭಾವದವರಾಗಿರ್ತಾರೆ. ಇವರು ತುಂಬಾನೇ ಭಾಗ್ಯಶಾಲಿ ಮತ್ತು ಸರಳ ಸ್ವಭಾವದವರಾಗಿರ್ತಾರೆ. ಇವರು ಇತರರಿಗೆ ಸಹಾಯ ಮಾಡ್ತಾರೆ. ತಮ್ಮ ಪೋಷಕರ ಜೊತೆ ಎಲ್ಲಾ ಸಂದರ್ಭದಲ್ಲೂ ಜೊತೆಯಾಗಿ ನಿಲ್ತಾರೆ. ಈ ಮಕ್ಕಳು ಯಾವಾಗ್ಲೂ ಇನ್ನೊಬ್ಬರ ದೃಷ್ಟಿಯಲ್ಲಿ ಮಹಾನ್ ಎನಿಸಿಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾನೆ ಇರ್ತಾರೆ ಹಾಗೂ ತಮ್ಮ ಜೀವನದಲ್ಲಿ ಸಫಲತೆಯನ್ನು ಕೂಡ ಪಡಿತಾರೆ. ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳಲ್ಲಿ ಜನಿಸಿದ ಜನರು ಕೂಡ ಅದೃಷ್ಟಶಾಲಿಗಳಾಗಿರ್ತಾರೆ. ಅವರಿಗೆ ದೇವರ ಮೇಲೆ ತುಂಬಾನೇ ನಂಬಿಕೆ ಇರುತ್ತೆ. ದೇವರನ್ನ ಧ್ಯಾನಿಸುವುದರಲ್ಲಿಯೇ ಈ ಜನರು ತುಂಬಾ ಸಮಯ ಕಳೀತಾರೆ. ಜೀವನದಲ್ಲಿ ಯಶಸ್ಸು ಪಡೆಯುವುದಕ್ಕೆ ಇವರು ಯಾವುದೇ ರೀತಿಯ ಕಪಟ ಮೋಸ ಮಾಡೋದೇ ಇಲ್ಲ. ಇವರು ಯಾವಾಗ್ಲೂ ಧರ್ಮದ ಮಾರ್ಗದಲ್ಲಿ ನಡೀತಾರೆ ಹಾಗೂ ತಮ್ಮ ಪರಿವಾರವನ್ನ ಉತ್ತಮ ರೀತಿಯಲ್ಲಿ ನಡೆಸಲು ಯಾವಾಗ್ಲೂ ಶ್ರಮಿಸ್ತಾನೆ ಇರ್ತಾರೆ.
ಜೀವನದಲ್ಲಿ ಎಷ್ಟೇ ಕಷ್ಟ ಬಂದ್ರೂ ಪರಿವಾರವನ್ನ ಉತ್ತಮ ರೀತಿಯಲ್ಲಿ ನಡೆಸೋದನ್ನ ಇವರು ಮರೆಯೋದಿಲ್ಲ. ಜೊತೆಗೆ ಇವರಿಗೆ ದೇವರ ಕೃಪೆ ಯಾವಾಗ್ಲೂ ಇರುತ್ತೆ. ಇನ್ನು ಕೊನೆಯದಾಗಿ ನವೆಂಬರ್ ಮತ್ತು ಡಿಸೆಂಬರ್ನಲ್ಲಿ ಜನಿಸಿದ ಜನರು ಇನ್ನೊಬ್ಬರ ಭಾವನೆಯನ್ನ ಅರ್ಥ ಮಾಡಿಕೊಳ್ಳುವಲ್ಲಿ ಎಂದಿಗೂ ಸಫಲತೆಯನ್ನ ಪಡೀತಾರೆ. ಈ 2 ತಿಂಗಳಲ್ಲಿ ಜನಿಸಿದ ಜನರು ತಮ್ಮ ಕುಟುಂಬದ ರಕ್ಷಣೆ ಹಾಗೂ ದೇಶ ಸೇವೆಗೆ ಸದಾ ಸಿದ್ಧರಾಗಿರ್ತಾರೆ. ಇವರ ಜೀವನದಲ್ಲೂ ತುಂಬಾನೇ ಕಠಿಣ ಸಮಯ ಬರುತ್ತೆ. ಆದ್ರೆ ಇವರ ಒಳ್ಳೆಯ ಗುಣ, ಇತರರಿಗೆ ನೆರವು ನೀಡುವ ಸ್ವಭಾವದಿಂದಾಗಿ ಇವರು ಬಚಾವಾಗ್ತಾರೆ. ವೀಕ್ಷಕರೇ, ನೋಡಿದ್ರಲ್ವಾ, ಈ 3 ತಿಂಗಳಲ್ಲಿ ಹುಟ್ಟಿದ ಮಕ್ಕಳು ಹೆಚ್ಚು ಭಾಗ್ಯಶಾಲಿಗಳಾಗಿರ್ತಾರೆ ಅನ್ನೋ ಮಾಹಿತಿಯನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ವಿಡಿಯೋಗಳು ನಿಮ್ಗಿಷ್ಟ ಆದರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಸಮಸ್ತ ವೀಕ್ಷಕರಿಗೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.